ಯತಿರಾಜ್ ಸರ್, ಮಗ್ಗಿ ಪುಸ್ತಕದ ಇಡೀ ತಂಡ ವೇದಿಕೆ ಮೇಲೆ ಬನ್ನಿ. ಜೋರಾದ ಚಪ್ಪಾಳೆ. ಮಗ್ಗಿ ಪುಸ್ತಕದ ಮತ್ತೊಂದು ಸಾಂಗ್ ಲಾಂಚ್ ಆಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ. ಮೊದಲನೇದಾಗಿ ಮಗ್ಗಿ ಪುಸ್ತಕ ಅಂದಿದ ತಕ್ಷಣ ನಮ್ಗೆಲ್ಲರಿಗೂ ನೆನಪಾಗಿದೆ ಇದು ಯಾವುದೋ ಚಿಕ್ಕ ಮಕ್ಳು ಸಾಂಗ್ ಅಂತ ಹೇಳಿ. ಬಟ್ ಇದನ್ನ ವಿಮರ್ಶೆ ಮಾಡಿದಾಗ ಗೊತ್ತಾಗುತ್ತೆ ಇದು ಚಿಕ್ಕ ಮಕ್ಳದಲ್ಲ, ನಾಲ್ಕು ಆಯಾಮಗಳನ್ನ ಇಟ್ಕೊಂಡು ಮಾಡಿದಂತಹ ಸಿನಿಮಾ. ಹಾಗೆ ಎಲ್ಲಾ ಚಿತ್ರತಂಡ ಈಗ ಮಕ್ಕಳ ತರನೇ ಬಂದಿದ್ದಾರೆ. ಈಗ ಸಿನಿಮಾದ ಮತ್ತೊಂದು ಸಾಂಗ್, ಚಪ್ಪಾಳೆ.
ಸ್ವಾಮಿ ಯತಿರಾಜ್ ಅಂತ. I am basically technical graduate. ಇದು ಮೊದಲನೇ ಸಿನಿಮಾ ನಂದು. ಇನ್ನೊಂದು ಈ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ನಾನು ತುಂಬ ಕಷ್ಟಪಟ್ಟೆ ಬೆಳೆದಿರೋದು. ನಾನು ಚಿಕ್ಕ ವಯಸ್ಸಲ್ಲಿ I am ರ್ಯಾ ಇದು ರ್ಯಾಂಕ್ ಸ್ಟೂಡೆಂಟ್ ನಾನು. ನಾನು ಟ ಪಿ ಯು ಸಿ ಆದಮೇಲೆ ನಾನು ಓದೋದು ಬೇಡ ಅಂತ ಹೇಳ್ಬಿಟ್ಟು, even though I am a graduate, ಇದು ಡಿಸ್ಟಿಂಕ್ಷನಲ್ಲಿ ಬಂದಿದ್ದರು ಕೂಡ ನಾನು ಓದಲ್ಲ ಅಂದ್ಬಿಟ್ಟು ಮನೆ ಕೂತ್ಕೊಂಡ್ಬಿಟ್ಟಿದ್ದೆ ಪಿ ಯು ಸಿ ಬರೆದಾದ್ಮೇಲೆ. ಅವಾಗ ಏನಾಯಿತು, ಮೆಡಿಕಲ್ ಓದಬೇಕು ಮಾಡಬೇಕು ಅಂತ ತುಂಬ ಇಷ್ಟ ಆಗಿತ್ತು. ಆಮೇಲೆ ನಮ್ಮ ತಂದೆ ಇಟ್ಕೊಂಡು ಏನಕ್ಕೂ ಹಂಗೆಲ್ಲ ಮಾಡ್ತಿದ್ಯಾ ಓದು ಅಂದ್ಬಿಟ್ಟು, ಆಮೇಲೆ ಇಂಜಿನಿಯರಿಂಗು ಕಾಲೇಜ್ ಸೀಟೇ ಸಿಕ್ತು ನನಗೆ. ಕಾಲೇಜ್ ಸೀಟ್ ಸಿಕ್ಕಿದ ತಕ್ಷಣ ಓದೆ. ತುಂಬ ಕಷ್ಟ ಇತ್ತು ನನಗೆ. Though we are middle class, ತುಂಬ ಕಷ್ಟದಲ್ಲೇ ಬೆಳೆದಿದ್ವಿ. ಈ ಸಿನಿಮಾದಲ್ಲಿ ನೋಡಿದ್ರೆ ನನ್ನ ಕಥೆನೇ ಇದೆ ಅದರಲ್ಲಿ. That's why I I asked Harivasanam to convert this Kadambari into a cinematic. ಇದರಲ್ಲಿ ಎಲ್ಲರಿಗೂ ಹಳೆ ಮೆಮೊರೀಸ್ ಎಲ್ಲ ಜ್ಞಾಪಕಕ್ಕೆ ಬರುತ್ತೆ. ಆ್ಯಂಡ್.
I love you ಪಾ. So creating this Appa song was really challenging, sir. Correction ಮೇಲೆ ಕರೆಕ್ಷನ್, ಕರೆಕ್ಷನ್ ಮೇಲೆ ಕರೆಕ್ಷನ್. ಆಮೇಲೆ ಶರಣ್ಣು ಗಜೇಂದ್ರಗಡ ಅವ್ರು ಬಂದು ಲಿರಿಕ್ಸ್ ಬರ್ದು, ನಾನು ಟ್ಯೂನ್ ಫೈನಲ್ ಮಾಡಾದ್ಮೇಲೆ ಲಿರಿಕ್ಸ್ ಬರೆದ್ರು. ಅದಾದ್ಮೇಲೆ ತಿರ್ಗಾ correction. But after that, in the end ಒಂದು ಟ್ಯೂನ್ ಉತ್ತು. So that no that journey continued. So there's beautiful journey behind this music, sir.
ಕೂತ್ಕೊಳ್ತೀವಿ, ಹೇಳಲಿಲ್ಲ ಅಂದರೆ ಕೈಗೆ ಗೆಣ್ಣಿಗೆ ಬೀಳುತ್ತೆ ಏಟು, ಅದು ಜ್ಞಾಪಕ ಬರುತ್ತೆ. ಓವರಾಲ್ ಸಿನಿಮಾ ನೋಡಿದ ಮೇಲೆ ನಮಗೆ ಎರಡು ವಿಷಯ ಕನೆಕ್ಟ್ ಆಗುತ್ತೆ. ಒಂದು ತಾಯಿ, ತಾಯಿದು ಸೆಂಟಿಮೆಂಟ್ ಏನಿದೆ ಅದು ಕಣ್ಣು ಒದ್ದೆ ಆಗುತ್ತೆ. ಅದೇ ಥರ ತಂದೆ, ತಂದೆ ಇರೋ ತಂದೆ ಯಾರ್ಯಾರಿಗಿಲ್ವೋ ಅವರೆಲ್ಲ ತುಂಬ ಮಿಸ್ ಮಾಡ್ಕೊತಾರೆ. ಅದೇ ಥರ ತಂದೆ ಇರೋರ ಮೇಲೆ ತುಂಬ ಪ್ರೀತಿ ಜಾಸ್ತಿ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಾ. ಸೊ ನಾನು ನನ್ನ ಜರ್ನಿನ ಸೀರಿಯಲಿಂದ ಸ್ಟಾರ್ಟ್ ಮಾಡಿದ್ದು. ಇದಕ್ಕೂ ಮುಂಚೆ ನಾನು ಕನ್ನಡದಲ್ಲಿ ಎರಡು ಸೀರಿಯಲ್ ಹಾಗೆ ತೆಲುಗಲ್ಲಿ ಎರಡು ಸೀರಿಯಲ್ ಮಾಡಿದ್ದೀನಿ. ಆಮೇಲೆ ಕನ್ನಡದಲ್ಲಿ ಬೇಬಿ ಮಿಸ್ಸಿಂಗ್ ಅಂತ ಒಂದು ಸಿನಿಮಾ ಕೂಡ ಮಾಡಿದ್ದೀನಿ. ಸೊ ಇದು ನನಗೆ ಆ್ಯಕ್ಚುಲಿ ಒಂದು ತಾಯಿ ರೋಲ್ಗಿಂತ ಇದೊಂದು ಚಾಲೆಂಜಿಂಗ್ ರೋಲ್ ಅನ್ನೋದು ಅನಿಸ್ತು. ಸೊ ಹೌದು, ನೀವು ಹೇಳ್ದಂಗೆ ಅಲ್ಲಿ ಆ ಥರ ಕಾಣಿಸ್ತೀರಾ, ಇಲ್ಲಿ ಈ ಥರ ನಮ್ಮ ಡೈರೆಕ್ಟರ್ ಹಂಗೆ ತೋರಿಸಿದ್ದಾರೆ. ಆ್ಯಂಡ್ ಅದರಲ್ಲಿ ನನಗೆ ಖುಷಿನೂ ಇದೆ, ಯಾಕಂದರೆ ನಾನು ನಾನು ಚಾಲೆಂಜಾಗಿ ತೊಗೊಂಡು ಮಾಡಿರೋದಕ್ಕೆ I am happy for.
ಯಾಕೆ ಬಂದಿದ್ದೀರಾ ಅಂತೆಲ್ಲ ಕ್ವಶನ್ ಬರ್ತಿದೆ ಸರ್, ಹೇಳಿ.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಮಾಧ್ಯಮ ಮಿತ್ರರು ಮತ್ತು ಡಿಜಿಟಲ್ ಮಿತ್ರರು ಎಲ್ಲರಿಗೂ ನಮಸ್ಕಾರ ಹೇಳಕ್ಕೆ ಬಯಸ್ತೇನೆ. ನಾನು ಕೃಷ್ಣ ಮಹೇಶ್, ನಿಮಗೆಲ್ಲರಿಗೂ ಗೊತ್ತಿರೋನು. ಆ, ಈ ಮಗ್ಗಿ ಪುಸ್ತಕ ಆ್ಯಕ್ಚುಲಿ ಈ ಗೆಟಪ್ ಬಂದ್ಬಿಟ್ಟು ನನ್ನ ಈ ಸಿನಿಮಾದ ಒಂದು ಪಾತ್ರದ ಗೆಟಪ್ಪು. ನಮ್ಮ ನಿರ್ದೇಶಕರು ಹೇಳಿದ್ರು, ಅಣ್ಣ ನೀವು ಈ ಗೆಟಪ್ಪಲ್ಲೇ ಆಡಿಯೋ ಫಂಕ್ಷನ್ ಬಾ, ಇದು ನಮ್ಮ ಈ ಫಂಕ್ಷನ್ ಬರ ಪ್ರೆಸ್ ಮೀಟ್ಗೆ ಅಂದರು. ಈ ಮಗ್ಗಿ ಪುಸ್ತಕದಲ್ಲೇ ನನ್ನೊಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಕ್ಯಾರೆಕ್ಟ್ರು ನನಗೆ ನಮ್ಮ ಹರಿ ಕಾದಂಬರಿ ಬರೆದ್ಮೇಲೆ ಕರೆದ್ಬಿಟ್ಟು, ಅಣ್ಣ ಈಗ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ ಅಣ್ಣ, ಈ ಕಾದಂಬರಿನ ಮಗ್ಗಿ ಪುಸ್ತಕ ಅಂತ ಟೈಟಲ್, ನೀವು ಒಂದು ರೋಲ್ ಮಾಡ್ಬೇಕಣ್ಣ ಅಂತ ಹೇಳ್ದ. ಕತೆ ಹೇಳಿದ್ಮೇಲೆ ನನಗೂ ಅನಿಸ್ತು, ಹರಿ ಹೇಳಿರೋ ಕ್ಯಾರೆಕ್ಟ್ರು ನನಗೆ ಒಂಥರ ಡಿಫ್ರೆಂಟ್ ಆಗಿದೆ, ಒಂದು ಪ್ರಯತ್ನ ಪಡ್ಬೋದು. ಯಾಕಂದರೆ ಆ ನೆಗೆಟಿವ್ ಅನ್ನೋದಕ್ಕಿಂತ ಅದು ತುಂಬ ಸಿನಿಮಾ ಸ್ಟಾರ್ಟಿಂಗಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರ್ತೀನಿ, ಸ್ಪೇಸ್ ಇತ್ತು ಒಂದು ಆ್ಯಕ್ಟಿಂಗ್ ಮಾಡೋಕ್ಕೆ. ಕ್ಯಾರಿ ಆದೆ ಈ ಸಿನಿಮಾಗೆ ನಾನು. ಮತ್ತು ಹರಿ ಬಗ್ಗೆ ಹೇಳಬೇಕು ಅಂದರೆ, ಈ ಸಿನಿಮಾ ಮಾಡೋಕ್ಕೆ ಅವನು ಎಷ್ಟು ಕಷ್ಟಪಟ್ಟಿದ್ದಾನೋ ಆ್ಯಕ್ಚುಲಿ ನಮ್ಮ ಟೀಮ್ಗೆ ಗೊತ್ತು. ಅವನು ಒಂದು ಮಾತು, ಆ್ಯಕ್ಚುಲಿ ಈ ಸಿನಿಮಾ ಪ್ರೊಡ್ಯೂಸರ್ ಇಲ್ದಾಗ ಅವನು ಪ್ರೊಡ್ಯೂಸರ್ ಹಂಟ್ ಮಾಡ್ತಿದ್ದ. ತುಂಬ ಆರ್ಟಿಸ್ಟು ರಮಾನಂದ್ ಸರು, ಮೇಡಮ್ಮು ಎಲ್ಲ ಫಿಕ್ಸ್ ಆದ್ಮೇಲೂ ತುಂಬ ಕಡೆ ಹೋದ. ಹೋದ್ಮೇಲೆ ಅವನಿಗೆ ಎರಡು ಮೂರು ಕಡೆ ಆರ್ಟಿಸ್ಟೇ ಚೇಂಜ್ ಮಾಡಿ, ಆ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಎರಡಲ್ಲ ಮೂರಲ್ಲ ಹಾಕ್ತೀನಿ, ಕ್ಯಾರೆಕ್ಟ್ರ್ ಕ್ಯಾರೆಕ್ಟರ್ ವೈಸ್ ನಾನು ಹೇಳಿದ್ದು ಹಾಕಿ ಅಂದ್ರೂ ಕೂಡ ಆ ಹರಿ ಕೊಟ್ಟ ಮಾತು ತಪ್ಪದೆ, ಇಲ್ಲ ಇಲ್ಲ ಸರ್, ಬೇಕಾದ್ರೆ ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂದ್ಬಿಟ್ಟು ಈ ಸಿನಿಮಾನ ಅವನು ಕಷ್ಟಪಟ್ಟು ಆ, ಯತಿರಾಜ್ ಸರ್ನ ಭೇಟಿಯಾಗಿ ಆಮೇಲೆ ಕ್ಯಾರಿ ಮಾಡಿ ಸಿನಿಮಾ ಮುಗಿಸಿದ್ದೀವಿ.